ಸಿಂಪಿಗ ಸಿಸ್ಟಿಕೋಲಿಡೆ ಕುಟುಂಬಕ್ಕೆ ಸೇರಿದೆ. ಇಂಗ್ಲಿಶಿನಲ್ಲಿ ಇದನ್ನು Common tailorbird ಎಂದು, ವೈಜ್ಞಾನಿಕವಾಗಿ ಆರ್ಥೋಟೋಮಸ್ ಸುಟೋರಿಯಸ್ ಎಂದು ಕರೆಯುತ್ತಾರೆ. ಸಿಂಪಿಗ ಮಾನವನ ನಿಕಟವರ್ತಿ. ಸುಮಾರು ಹದಿಮೂರು ಸೆಂಟಿಮೀಟರ್ ಗಾತ್ರದ, ಗುಬ್ಬಚ್ಚಿಗಿಂತಲೂ ಕಿರಿದಾದ ಈ ಹಕ್ಕಿಗೆ ಪಾಚಿ ಹಸಿರು ಬಣ್ಣದ ಬೆನ್ನು, ಮಾಸಲು ಕಿತ್ತಳೆ ಬಣ್ಣದ ಹಣೆ, ಗಂಟಲಿನ ಬದಿಗಳಲ್ಲಿ ಕರಿ ಮಚ್ಚೆಗಳು, ಪೇಲವ ಬಿಳಿ ಬಣ್ಣದ ಕೆಳಮೈ, ಅದರೊಂದಿಗೆ ತುಸು ಬಾಗಿದ ಚೂಪಾದ ಕೊಕ್ಕು, ಉದ್ದನಾದ ಮೊನಚಾದ ಬಾಲ. ಗಂಡು ಮತ್ತು ಹೆಣ್ಣು ಹಕ್ಕಿಗಳಿಗೆ ವ್ಯತ್ಯಾಸ ಮೇಲ್ನೋಟಕ್ಕೆ ಕಾಣುವುದಿಲ್ಲ. ನೀವು ನಂಬಲಾರಿರಿ, ಇವುಗಳ ದೇಹದ ಭಾರ ಹೆಚ್ಚೆಂದರೆ ಆರರಿಂದ ಹತ್ತು ಗ್ರಾಂ. ಸಾಮಾನ್ಯವಾಗಿ ಸಿಂಪಿಗ ಹಕ್ಕಿ ಒಂಟಿಯಾಗಿ ಅಥವಾ ಜೋಡಿಯಾಗಿ ಕುರುಚಲು ಕಾಡು, ಜನವಸತಿ ಪ್ರದೇಶಗಳಲ್ಲಿ, ಹೂದೋಟಗಳಲ್ಲಿರುವ ಮರಗಳಲ್ಲಿ, ಸಣ್ಣ ಹೂಗಿಡ ಮತ್ತು ಪೊದೆಗಳ ನಡುವೆ ಕಂಡುಬರುತ್ತವೆ. ಗಿಡಗಂಟಿಗಳಲ್ಲಿ ಅಡ್ಡಾಡುವಾಗ ಅದೇನೋ ಚಡಪಡಿಕೆ. ಆಗಾಗ ಬಾಲವನ್ನು ಮೀಟಿಕೊಂಡು ಅವಿರತವಾಗಿ, ಅಲ್ಲದೆ ನೆಲದ ಮೇಲೆ ಕುಪ್ಪಳಿಸುತ್ತಾ ಅಲ್ಲಿಂದಿಲ್ಲಿಗೆ ಓಡಾಡುತ್ತವೆ. ಎಲೆಗಳ ನಡುವೆ ಹಿಡಿದ ಕೀಟ, ಕಂಬಳಿ ಹುಳ, ಇರುವೆ, ಹಣ್ಣು ಮತ್ತು ಮಕರಂದ ಇವೇ ಅವುಗಳ ಆಹಾರ. ಹಾಗಾಗಿ ಇದು ರೈತ ಮಿತ್ರ.